ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಶ್ರೀಚರಣಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು, ಇರುವೆ ಬಲ್ಲದು ಮಧುರ ಲಕ್ಷಣವ, ಸರ್ಪ ಬಲ್ಲದು ವಾಯು ಲಕ್ಷಣವ, ಕಾಗೆ ಬಲ್ಲದು ಗೋತ್ರ ಲಕ್ಷಣವ. ಮನುಷ್ಯನಾಗಿ ಮಾನವತೆಯಿಂದಿರದಿರೆ ಕಾಗೆ ಕೋಳಿಗಳಿಗಿಂತ ಕರಕಷ್ಟ ಕಾಣ ಅಂತ ಹೇಳಿ ಶರಣರು ಒಂದು ವಚನದೊಳಗೆ ಸ್ಪಷ್ಟಪಡಿಸ್ತಾರೆ. ಇರುವಿ ಸಿಹಿ ಎಲ್ಲೈತಿ ಅದನ್ನು ಹುಡುಕಿಕೊಂಡು ಹೋಗಿ ಅದನ್ನು ಸ್ವೀಕಾರ ಮಾಡುವಂತಹ ಒಂದು ಗುಣವನ್ನು ಹೊಂದೈತೆ ಅದು. ಇರುವಿಗೆ ಹೇಳಬೇಕಾಗಿಲ್ಲ, ಇಲ್ಲೇ ಸಕ್ಕರೆ ಇಟ್ಟೇವಿ, ಇಲ್ಲೇ ಬೆಲ್ಲ ಇಟ್ಟೇವೆ ಅಂಥೇಳಿ. ನಾವು ಎಲ್ಲಿ ಇಡ್ತೇವೋ ಅಲ್ಲಿ ಅದು ಹೆಂಗೆ ತಾನಾಗಿನ ಹಾಜರಾಗತೈತಿ. ಮತ್ತು ಕಾಗೆ ಗೋತ್ರ ಲಕ್ಷಣವನ್ನು ಬಲ್ಲಂಥದ್ದಂತ. ನಮ್ಮ ಒಂದು ಸಂಪ್ರದಾಯದ ಪ್ರಕಾರ ಯಾರಾದರೂ ತೀರಿಕೊಂಡ್ರಪ್ಪ ಅಂದ್ರೆ ಮೂರನೇ ದಿನಕ್ಕೆ ಅಥವಾ ಅವರ ಒಂದು ಪುಣ್ಯಾರಾಧನೆಯ ದಿವಸ ಅವರು ಊಟ ಮಾಡುವಂಥ ಎಲ್ಲ ಪಂಚಪಕ್ವಾನ್ನಗಳನ್ನು ಅವರ ಸಮಾಧಿ ಮೇಲೆ ಇಟ್ಟು ಪೂಜೆ ಮಾಡಿ ದೂರ ನಿಲ್ತಾರೆ. ಕಾಗಿಗೆ ಆತ್ಮನ ದರ್ಶನವಾಗತೈತಿ ಅಂತ ಹೇಳ್ತಾರೆ. ಆ ತೀರಿಕೊಂಡಂತಹ ಪುಣ್ಯಾತ್ಮರಿಗೆ ಏನಾದರೂ ಆಸೆ ಇತ್ತಪ್ಪ ಅಂದ್ರೆ ಆ ಆತ್ಮ ಅಲ್ಲೇ ಕುಂತ ಆ ಪದಾರ್ಥಗಳನ್ನು ಕಾಯ್ತಿರ್ತೈತಿ ಅಂತ ಹೇಳ್ತಾರೆ. ಎಲ್ಲ ಆಸೆ ತೃಪ್ತವಾಗಿತ್ತಪ್ಪ ಅಂದ್ರೆ ಆತ್ಮ ಅಲ್ಲಿ ಇರುವುದಿಲ್ಲ. ಕಾಗೆ ಬಂದು ಏನು ಮಾಡ್ತೈತಂದ್ರೆ ಅದರೊಳಗಿನ ಪದಾರ್ಥಗಳನ್ನು ಸ್ವೀಕಾರ ಮಾಡ್ತೈತಿ. ಕಾಗೆ ತಿಂತಪ್ಪ ಅಂದ್ರೆ ನಮ್ಮ ಒಂದು ಈ ಪವಿತ್ರ ಆತ್ಮ ಮುಕ್ತವಾಗೈತಿ ಅಂತ ತಿಳ್ಕೊತಾರೆ.
ಹಿಂಗೆ ಕಾಗಿ ಗೋತ್ರ ಲಕ್ಷಣವನ್ನು ಬಲ್ಲದ್ದಂತ ಬಲ್ಲಂಥದ್ದದು, ಮತ್ತು ಸರ್ಪ ವಾಯು ಲಕ್ಷಣವನ್ನು ಬಲ್ಲಂಥದ್ದು ಅಂತ ಹೇಳ್ತಾರೆ. ಸರ್ಪಕ್ಕೆ ಒಂದು ಸಣ್ಣದ ಹೋಲು ಸಿಕ್ಕರೂ ಸಹಿತ ತನ್ನ ಒಂದು ವಾಯು ಶಕ್ತಿಯಿಂದ ಆ ಒಳಗಿದ್ದಂತಹ ಸ್ಥಳವನ್ನು ದೊಡ್ಡದು ಮಾಡಿಕೊಂಡು ಅದರೊಳಗೆ ಬದುಕುವಂತಹ ಶಕ್ತಿ ಆ ಸರ್ಪಕ್ಕೈತಂತ. ಮತ್ತು ನೀ ಮನುಷ್ಯ ಆಗಿ ಹುಟ್ಟಿ ಮನುಷ್ಯರ ಹಂಗೆ ಬದುಕಲಿಲ್ಲಂದ್ರೆ ಕಾಗಿ ಕೋಳಿಗಳಿಗಿಂತನೂ ಕರ್ಕಷ್ಟ ಅದಿಪ ಪುಣ್ಯಾತ್ಮ ಅಂತ ನಮಗೆ ಹೇಳಿದಾರ. ನಮ್ಮೊಳಗೆ ಸ್ವಲ್ಪ ವಿಚಾರ ಮಾಡಿ ನೋಡಿದರೆ ಯಾವ ಶಕ್ತಿ ಐತಿ? ಗೋತ್ರ ಲಕ್ಷಣ ನಮಗೆ ಗೊತ್ತಿಲ್ಲ, ವಾಯು ಲಕ್ಷಣ ನಮಗೆ ಗೊತ್ತಿಲ್ಲ, ಮಧುರ ಲಕ್ಷಣ ನಮಗೆ ಗೊತ್ತಿಲ್ಲ ಅಂದಮೇಲೆ ಸ್ವಲ್ಪ ಮನುಷ್ಯತ್ವದಿಂದಲೇ ಜೀವನ ಮಾಡೋಕ್ಕೆ ಕಲೀಪ. ಯಾರ ಮೇಲೆ ದ್ವೇಷ ಮಾಡಬೇಡ, ಹೆಚ್ಚಿನ ಆಸೆ ಮಾಡಬೇಡ, ಯಾರನ್ನೂ ಮೋಸ ಮಾಡಬೇಡಪ್ಪ. ಇಷ್ಟು ಕಲಿತರ ಕಲಿ ಅಂದ್ರೆ ನಿನ್ನ ಜನ್ಮ ಸಾರ್ಥಕ ಆಗತೈತಿ. ಕೇವಲ ಸ್ವಾರ್ಥಕ್ಕೆ ನಿನ್ನನ್ನು ನೀ ಶರಣಾಗತನಾಗಿ ಸ್ವಾರ್ಥದಿಂದ ಜೀವನವನ್ನು ಮಾಡಿ ದುಃಖ ಪಟ್ಕೋಬೇಡಪ್ಪ ಅಂತ ಹೇಳ್ಕ್ಯಾರ. ತಿಳಿದಂತಹ ಶರಣರು ಬಹಳ ಸುಂದರವಾಗಿ ನಮಗೆ ಹೇಳಿಕೊಟ್ಟಿದ್ದಾರೆ. ಆಮೇಲೆ ಈ ಎಲ್ಲ ವಿಷಯಗಳನ್ನು ತಿಳಿಸಿ ಹೇಳಬೇಕಂಥೇಳಿ ಕಾಲಾಂತರದೊಳಗೆ ನಾವು ನೋಡ್ಕೋತ ಬಂದಾಗ ಮ್ಯಾಲಿಂದ ಮ್ಯಾಲ ಅನೇಕ ಪುಣ್ಯಾತ್ಮರ ಜನ್ಮವನ್ನು ತಾಳಿದರು. ತಾಳಿ ಸತ್ಯದ ಅರಿವನ್ನು ನಮ್ಮಂಥ ಅಜ್ಞಾನಿಗಳಿಗೆ ನೀಡಿದರು. ನೀಡಿ ಎದರಿಂದ ನಿಜವಾದ ಸುಖ ಹೊಂದಬಹುದಪ್ಪ ಅಂಥೇಳಿ ನಮಗೆ ತಿಳಿಸ್ಕೊಟ್ರು. ಹಿಂಗೆ ಅವತಾರವನ್ನು ಎತ್ತಿ ಬಂದಂತಹ ಅನೇಕ ಪುಣ್ಯಾತ್ಮರೊಳಗೆ Lachyana Siddhalinga Maharaj ರು ಒಬ್ಬರು. ಸಿದ್ಧಲಿಂಗ ಮಹಾರಾಜರ ಒಂದು ಜೀವನ ಚರಿತ್ರವನ್ನು ನಾವೆಲ್ಲರೂ ಸಹಿತ ನೋಡೋಕೆ ಪ್ರಯತ್ನ ಮಾಡಕತ್ತೀವಿ. ಕಾರಣಾಂತರಗಳಿಂದ ಈ ಒಂದು ಚರಿತ್ರವನ್ನು ಅರ್ಧಕ್ಕೆ ನಿಲ್ಲಿಸಬೇಕಾಗಿತ್ತು. ಇನ್ನು ಈ ಚರಿತ್ರವನ್ನು ಮತ್ತೆ ಮುಂದುವರಿಸೋಣ. ಪವಾಡ ಪುರುಷ Lachyana ಶ್ರೀ ಸಿದ್ಧಲಿಂಗೇಶ್ವರನ ಚರಿತಾಮೃತ ಅನ್ನುವಂಥ ಗ್ರಂಥವನ್ನು ನಾವು ನೋಡ್ಕೋತ ಹೊಂಟಿದ್ದೀವಿ.
ಇದರೊಳಗೆ ಈಗಾಗಲೇ ನಾವು 9 ಅಧ್ಯಾಯಗಳನ್ನು ಸ್ವಲ್ಪ ನಮ್ಮ ತಿಳಿದ ಮಟ್ಟಿಗೆ ಅವಲೋಕನವನ್ನು ಮಾಡಿದ್ದೀವಿ. ಇನ್ನು ಈ ಪವಿತ್ರ ಗ್ರಂಥದೊಳಗೆ ಮುಂದಿನ ಭಾಗದೊಳಗೆ ಏನು ಹೇಳ್ತಾರೆ ಅಂಥೇಳಿ ನಾವು ನೋಡೋಣ. ಓಂ ತತ್ಸತ್ 10ನೇ ಅಧ್ಯಾಯ. ಕನ್ನೊಳ್ಳಿಯಲ್ಲಿ ಮನೆ ಹಾಕುತ್ತಾ ತಿಂತನಿಗೆ ತುಪ್ಪವೈದದ್ದು. ತನ್ನ ಕಾರ್ಯವ ಬಿಡದೆ ದುಡಿಯುತ್ತ ಒಡೆಯನಾಜ್ಞೆಯ ಶಿರದಿ ಧರಿಸುತ್ತ ಕನ್ನೊಳ್ಳಿಯಲ್ಲಿ ಮನೆಯ ಕೆಲಸ ಮಾಡಿ ತೀರಿಸುತ್ತ ಮಿಂದು ಬಾವಿಯ ಜಲದಿ ಮುಳುಗುತ್ತ ಬಂತನಾಳ ಗುರು ನೆನೆಯುತ್ತ ನಿಂದೆ ಬಾರದಿ ಯೋಗ ಮಾರ್ಗದ ಚಂದದಿಂದಲೇ ತುಪ್ಪವನು ತಿಂತಿನಿಗೆ ಕೊಂಡೊಯ್ದ ಅಂತ ಹೇಳಿ ಈ ಒಂದು 10ನೇ ಅಧ್ಯಾಯದಲ್ಲಿ Lachyana Siddhalinga Maharaj ರು ಮಾಡಿದಂತಹ ಸುಂದರವಾದ ಲೀಲೆಯನ್ನು ಇಲ್ಲಿ ವರ್ಣನೆ ಮಾಡ್ತಾರೆ. ಸಿದ್ಧಲಿಂಗೇಶ್ವರನ ಬಡಿಗತನದ ಕೆಲಸವು ಚೆನ್ನಾಗಿ ಆಗುವುದು, ಜಾಣನಿದ್ದಾನೆ ಎಂದು ಈತನ ಹಸ್ತಸ್ಪರ್ಶದಿಂದ ಒಂದು ದೊಡ್ಡ ಶಕ್ತಿ ಇದೆ. ತೊಂದರೆಗಳು ಇರಲಾರದೆ ಅನ್ನ ವಸ್ತ್ರಾದಿಗಳಿಂದಲೂ ಐಶ್ವರ್ಯದಿಂದಲೂ ಮೆರೆಯುತ್ತಾರೆ ಎಂದು ವಾರ್ತೆ ಎಲ್ಲ ಕಡೆಗೆ ಹಬ್ಬಿತು. ಈ ವಾರ್ತೆಯನ್ನು ಕೇಳಿ ಒಂದಾನೊಂದು ದಿವಸ ಕನ್ನೊಳ್ಳಿಯ ಚೌಧರಿ ಸಾಹುಕಾರನೊಬ್ಬನು ಬಂತನಾಳಕ್ಕೆ ಸಿದ್ಧಲಿಂಗೇಶ್ವರನ ಹತ್ತಿರ ಬಂದನು. ಸಿದ್ಧಲಿಂಗೇಶ, ನಾವು ಒಂದು ಮನೆಯನ್ನು ಕಟ್ಟಿಸುವವರು ಇದ್ದೇವೆ. ಕಾರಣ ನೀನು ಬಂದು ನಮ್ಮ ಮನೆಯಲ್ಲಿ ಕಟ್ಟಿಗೆಯ ಕೆಲಸವನ್ನು ಮಾಡಿಕೊಡಬೇಕು. ನೀನು ಎಷ್ಟು ಪಗಾರ ಕೇಳಿದರೂ ತೆಗೆದುಕೋ, ಆದರೆ ನೀನೇ ಸ್ವತಃ ಬಂದು ನಿನ್ನ ಹಸ್ತದಿಂದಲೇ ಮಡಗಿ ಕೆಲಸ ಮಾಡಿಕೊಡು ಎಂದು ಸಾಹುಕಾರನು ಸಿದ್ಧಲಿಂಗೇಶ್ವರನನ್ನು ಕೇಳಿಕೊಂಡನು ಅಂತ ಹೇಳಿ ಈ ಒಂದು ಅಧ್ಯಾಯವನ್ನು ನಮಗೆ ವಿವರಣೆ ಮಾಡ್ಕೋತ ಹೋಗ್ತಾರೆ. Lachyana Siddhalinga Maharaj ರು ಅವರು ವಿಶ್ವಕರ್ಮ ಸಮಾಜದವರು. ಬಡಿಗತನವನ್ನು ತಮ್ಮ ಕುಲಕಸುಬನ್ನಾಗಿ ಮಾಡಿಕೊಂಡಂತಹ ಪುಣ್ಯಾತ್ಮರು. ಅವರು ಮಾಡುವಂತಹ ಒಂದು ಕುಸುರಿ ಕೆಲಸ, ಮಡಿಗೆ, ರಥ, ಕಟ್ಟಿಗೆ ಒಳಗೆ ಎಂತಹ ಕೆಲಸ ಇದ್ರೂ ಸಹಿತ ಅದನ್ನು ಬಹಳ ಸುಂದರವಾಗಿ ಮಾಡ್ತಿದ್ರು. ಅವರ ಒಂದು ಆ ಮಹಿಮೆಯನ್ನು ಕೇಳಿದಂಥ ಅನೇಕ ಜನ ಅವ್ರ ಕಡೆಯಿಂದ ತಮ್ಮ ಮನೆಯ ಕೆಲಸಗಳನ್ನು ಮಾಡಿಸ್ಕೊಳ್ತಿದ್ರು. ಯಾರ ಒಂದು ಮನೆಯಲ್ಲಿ ಸಿದ್ಧಲಿಂಗ ಮಹಾರಾಜರು ಬಡಿಗತನದ ಕೆಲಸವನ್ನು ಮಾಡಿದರು, ಅವ್ರ ಮನೆಯೊಳಗೆ ಸುಖ, ಸಮೃದ್ಧಿ, ನೆಮ್ಮದಿ, ಶ್ರೀಮಂತಿಕೆ ಅನ್ನೋದು ಮೆರಿತಿತ್ತಂತ ನೋಡ್ರಿ. ಈ ಸುದ್ದಿ ಕೇಳಿದಂತಹ ಕನ್ನೊಳ್ಳಿ ಅನ್ನುವಂತಹ ಗ್ರಾಮದ ಒಬ್ಬ ಚೌಧರಿ ಸಾಹುಕಾರ ಬಂತನಾಳಕ್ಕೆ ಬಂದ ಶಿವಯೋಗಿಗಳಿಗೆ ಭೇಟಿಯಾಗಿ ಸಿದ್ಧಲಿಂಗ ಮಹಾರಾಜರಿಗೆ ನಮಸ್ಕಾರ ಮಾಡಿ, ಅಪ್ಪ, ನಾವೊಂದು ಮನೆ ಕಟ್ಟಿಸೋದನಿ, ನೀನ ನನ್ನ ಮನೆಯ ಕಟ್ಟಿಗೆ ಕೆಲಸವನ್ನು ಮಾಡಬೇಕು, ಮಡಿಗೆ ಹಾಕಿ ಕೊಡಬೇಕು ಅಂತ ಹೇಳಿದ. ಮತ್ತೊಂದು ಮಾತು ಹೇಳಿದ, ನೀ ಎಷ್ಟು ಪಗಾರ ಕೇಳ್ತೀಯೋ ಅಷ್ಟು ಪಗಾರ ಕೊಡ್ತೀನಿ, ಆದರೆ ನೀ ಮಾತ್ರ ನನ್ನ ಒಂದು ಮನೆಗೆ ಬಂದು ನನ್ನ ಕೆಲಸವನ್ನು ಮಾಡಿ ಕೊಡಬೇಕು ಅಂತಂದ. ಸಿದ್ಧಲಿಂಗ ಮಹಾರಾಜರು ತಮ್ಮ ಮಾವನ ಮುಂದೆ ಹೇಳಿದರು. ಆವಾಗ, ನೋಡಪ್ಪ, ನಿನ್ನ ತಾಯಿಗಿನೂ ಆರಾಮಿಲ್ಲ, ನಾ ಇಲ್ಲಿರ್ತೇನೆ, ಇಲ್ಲಿ ಕೆಲಸ ಏನದವೋ ಅದನ್ನು ನಾನು ನೋಡ್ಕೊಳ್ತೇನೆ, ನೀ ಏನು ಮಾಡಂದ್ರೆ ಕಣ್ಣೊಳ್ಳಿಗೆ ಹೋಗಿ ಸಾಹುಕಾರರ ಒಂದು ಮನೆಯ ಮಡಿಗೆಯ ಕೆಲಸವನ್ನು ಮಾಡಿಕೊಟ್ಟ ಬಾಪ ಅಂತ ಹೇಳಿ ಕಳಿಸಿದ. ಸಿದ್ಧಲಿಂಗ ಮಹಾರಾಜರು ಕನ್ನೊಳ್ಳಿಗೆ ಬಂದರು. ಚೌಧರಿ ಸಾಹುಕಾರನ ಮನೆ ಕಟ್ಟುವ ಕಾರ್ಯದೊಳಗೆ ಪಾಲ್ಗೊಂಡರು. ಮಡಿಗೆ ಕೆಲಸ ಆರಂಭ ಮಾಡಿದರು. ಸಿದ್ಧಲಿಂಗ ಮಹಾರಾಜರು ಮಡಿಗೆ ಕೆಲಸ ಮಾಡತ್ತಾರಂತ ಸುದ್ದಿ ಗೊತ್ತಾಗಿ ಕನ್ನೊಳ್ಳಿ ಊರಾಗಿನ ಜನ, ಕನ್ನೊಳ್ಳಿ ಸುತ್ತಲೂ ಇರುವಂಥ ಹಳ್ಳಿ ಜನ ಬಂದು ಬಂದು ಸಿದ್ಧಲಿಂಗ ಮಹಾರಾಜರ ಒಂದು ಆ ಸುಂದರವಾದಂಥ ಕೆಲಸವನ್ನು ನೋಡ್ತಿದ್ರು. ಎಲ್ಲರಿಗೂ ಸಹಿತ ಅಧ್ಯಾತ್ಮ ಬೋಧನೆಯನ್ನು ಸಿದ್ಧಲಿಂಗ ಮಹಾರಾಜರು ಮಾಡ್ತಿದ್ರು. ಕನ್ನೊಳ್ಳಿ ಸಾಹುಕಾರ್ಗ ಮತ್ತು ಸಾಹುಕಾರನ ಹೆಂಡತಿಗೆ ಸ್ವಲ್ಪ ಸಿಟ್ಟೂ ಬರ್ತಿತ್ತದು. ನಮ್ಮ ಮನೆ ಕೆಲಸ ಮಾಡುವಾಗ ಇವ್ರು ಬಂದು ಅಡ್ಡಾಗ್ತಾರಲ್ಲ, ಕೆಲಸ ಕುಂಠಿತ ಆಗತೈತಿ ಅಂತ ಅವ್ರ ತಲೆಯಾಗಿತ್ತು. ಆದ್ರೆ ಸಿದ್ಧಲಿಂಗ ಮಹಾರಾಜರು ಹೊರಗೆ ಈ ವ್ಯವಹಾರಗಳನ್ನು ನಡೆಸಿದ್ರೂ ಸಹಿತ ಅಂತರಂಗದೊಳಗೆ ದೃಢ ಸಂಕಲ್ಪ ಮಾಡಿದಾರೆ, ನನ್ನ ಕಾಯಕವನ್ನು ಈ ಸಾಹುಕಾರ ಹೇಳಿದ ಸಮಯದೊಳಗನ ಪೂರ್ಣ ಮಾಡಿ ಕೊಡಬೇಕಂತೇಳಿ ಅದನ್ನು ಸಿದ್ಧಿನೂ ಸಿದ್ಧಿ ಮಾಡ್ತಾರವ್ರು.
ಹಿಂಗೆ ಎಲ್ಲರೂ ಕೂಡಿ ಮಾತಾಡೋ ಸಮಯದೊಳಗೆ ತಿಂಥಣಿ ಪುಣ್ಯಕ್ಷೇತ್ರದ ಪವಾಡ ಪುರುಷ ಮೌನೇಶ್ವರನ ಒಂದು ಜಾತ್ರೆ ವಿಷಯ ಬಂತು. ತಿಂಥಣಿ ಮೌನೇಶ್ವರರು ಅಂದ್ರೆ ಅವರೂ ಸಹಿತ ಕಂಬಾರಿಕೆ ಒಳಗೆ ಪರಿಣಿತಿಯನ್ನು ಪಡೆದಂಥ ಪುಣ್ಯಾತ್ಮರು. ಅವರು ತಯಾರು ಮಾಡಿದಂಥ ಹೂಜಿ ಮತ್ತು ಚಪ್ಪುಗೊಡ್ಲಿ ಇವತ್ತಿನ ಮಟ್ಟ ನಾವು ನೋಡ್ಬೋದು. ಆ ಹೂಜಿಗೆ ಎರಕ ಹಾಕಿಲ್ಲ, ಏನು ಮಾಡಿಲ್ಲ, ಗಟ್ಟಿ ಕಬ್ಬಿಣದೊಳಗೆ ಹೂಜಿಯನ್ನು ತಯಾರು ಮಾಡಿದಂಥ ಶ್ರೇಷ್ಠ ಕಲಾವಿದರು, ಪವಾಡ ಪುರುಷರು ತಿಂಥಣಿಯ ಮೌನೇಶ್ವರರು. ತಿಂಥಣಿ ಮೌನೇಶ್ವರರ ಬಗ್ಗೆ ನಾ ಬಹಳ ಸರಿ ತಮಗೆ ಹೇಳಿದ್ದೇನೆ. ಸಾಕ್ಷಾತ್ ವಿಶ್ವಕರ್ಮನ ತಿಂಥಣಿ ಮೌನೇಶ್ವರನ ರೂಪದೊಳಗೆ ಜನ್ಮ ತಾಳಿ ಬಂದಿದ್ದ. ಸ್ವಲಬನ್ನ ಅಂಥೇಳಿಕ್ಯಾರ ಅವರ ಪರಮ ಭಕ್ತನಿದ್ದ. ಅವ ಆ ತಿಂಥಣಿ ಮೌನೇಶ್ವರನ ಗುಹೆ ಒಳಗೆ ಹೋಗಿ ಪೂಜೆ ಮಾಡಿ ಬರ್ತಿದ್ದ. ಸಂಕಲ್ಪ ಮಾಡಿದ್ದ ಸ್ವಲಬನ್ನ ಏನಂದ್ರೆ, ಹೆಂಗಾದರೂ ಮಾಡಿ ಈ ಒಂದು ಗವಿಗೆ ಸುಂದರವಾದಂಥ ದೇವಾಲಯವನ್ನು ಕಟ್ಟಿಸ್ಬೇಕಂಥೇಳಿ. ಸುರಪುರದ ದೊರೆಗಳು ಆ ಸ್ವಲಬನ್ನಗ ಅವನೂ ಸಹಿತ ಅಕ್ಕಸಾಲಿಗ ಬಂಗಾರದ ಕೆಲಸ ಮಾಡವ, ಬಂಗಾರದ ಮಂಚವನ್ನು ತಯಾರು ಮಾಡ್ಬೇಕಂತೇಳಿ ಎಷ್ಟೋ ಕಿಲೋ ಬಂಗಾರವನ್ನು ಕೊಟ್ಟೋಗಿದ್ರು ಸ್ವಲಬನ್ನನಂತೇಕ. ಸ್ವಲಬನ್ನ ಒಂದು ಖೋಲಿ ಒಳಗೆ ಅದನ್ನಿಟ್ಟುಕೊಂಡು ಭದ್ರಪಡಿಸಿದ ಬಾಗಿಲವನ್ನು ದಿನನಿತ್ಯವೂ ಅದರ ಕಾರ್ಯವನ್ನು ಮಾಡ್ತಿದ್ದ. ಮುಂದೆ ವಿಚಾರ ಮಾಡ್ತಾನೆ ಏನಂದ್ರೆ, ನಮ್ಮಪ್ಪ ಮೌನೇಶ್ವರನ ದೇವಾಲಯ ಕಟ್ಟಬೇಕಾದ್ರೆ ಈ ಬಂಗಾರ ಬಹಳ ಉಪಯೋಗ ಆಕೈತಿ ನಿಂದ್ರ ಅಂತೇಳಿ ದಿನ ಆ ರಾಜರು ಕೊಟ್ಟಂಥ ಬಂಗಾರದ ಕೆಲವು ತುಂಡುಗಳನ್ನು ಒಯ್ದು ಮಾರಿ ಅದರಿಂದ ಬಂದ ದುಡ್ಡಿನೊಳಗೆ ಕೂಲಿಕಾರರಿಗೆ ಕೂಲಿಯನ್ನು ಕೊಟ್ಟು ಈಗಿರುವಂಥ ತಿಂಥಣಿ ಮೌನೇಶ್ವರನ ದೇವಾಲಯವನ್ನು ಕಟ್ಟಿಸಿದ. ಯಾವ ಒಂದು ದಿವಸ ಆ ಬಂಗಾರದ ಮಂಚವನ್ನು ತಯಾರು ಮಾಡಿ ಕೊಡ್ತಾನಂದಿದ್ದ ಆ ದಿವಸನೂ ಸಮೀಪ ಬಂತು. ಎಷ್ಟೋ ಜನ ಕುಹಕಿಗಳು ರಾಜರಿಗೆ ಫಿರ್ಯಾದಿಯನ್ನು ಕೊಟ್ಟರು. ಏನಂದ್ರೆ, ನೀವು ಕೊಟ್ಟಂಥ ಬಂಗಾರವನ್ನು ಮಾರಿ ದೇವಾಲಯವನ್ನು ಕಟ್ಟಾಕತ್ತಾನಂತೇಳಿ. ರಾಜರ ಸಿಟ್ಟಿನಿಂದ ಅವನ ಮನೆಗೆ ಬಂದರು. ಅಷ್ಟೊತ್ತಿಗೆ ಆಗಲೇ ಸ್ವಲಬನ್ನ ತಿಂತನಿಗೆ ಹೋಗಿದ್ದ. ಅವನ ಹೆಂಡತಿಯನ್ನು ಬೆದರಿಸಿ ಕೇಳ್ತಾರೆ, ಎಲ್ಲಿದಾನ ಅವ? ತಿಂತನಿಗೆ ಹೋಗಿದಾನ. ಎಲ್ಲೈತಿ ನಮ್ಮ ಬಂಗಾರ ಅಂತ ಕೇಳಿದಾಗ, ನನಗೆ ಗೊತ್ತಿಲ್ಲ, ಈ ಬಾಗಿಲು ಮಾತ್ರ ಹಾಕಿದ್ದಿರ್ತೈತಿ ಅಂತ ಹೇಳಿದರು. ಬಾಗಿಲವನ್ನು ಮುರಿದು ರಾಜ ಮತ್ತು ರಾಜನ ಸೈನಿಕರು ಒಳಗೆ ಹೋಗೋ ಮಟ್ಟ ಅಂದ್ರೆ ಬಂಗಾರದ ಒಂದು ಮಂಚ ತಯಾರಾಗಿತ್ತು.
ರಾಜನ ಅಪೇಕ್ಷೆ ಏನಿತ್ತು ಅದರ 100 ಪಟ್ಟು ಸುಂದರವಾದಂಥ ಮಂಚ ತಯಾರಾಗಿತ್ತು. ಇಂತಹ ಪುಣ್ಯಪುರುಷ ಸೊಲಬನನ್ನು ಕಾಣಬೇಕಂತ ಹೇಳಿಕಾರ ತಿಂತನಿಗೆ ಓಡಿ ಹೊಂಟ ರಾಜ. ದೂರದಿಂದ ಬರುವಂತಹ ಆ ರಾಜನನ್ನು ನೋಡಿದಂತಹ ಸೊಲಬನ್ನ ಗಂಡಗತ್ರಿಯನ್ನು, ಅಂದ್ರೆ ಗುಗ್ಗುಳವನ್ನು ಮಾಡುವಂತಹ ಸಮಯದಲ್ಲಿ ಉಪಯೋಗಿಸುವಂತಹ ಗಂಡಗತ್ರಿಯನ್ನು ಉಪಯೋಗಿಸಿ ತನ್ನ ಪ್ರಾಣವನ್ನು ತ್ಯಾಗ ಮಾಡಿದ ಸೊಲಬನ್ನ. ಇವತ್ತಿನ ಮಠಾನು ಸಹಿತ ಸೊಲಬನ್ನನಿಗೆ ವಿಶೇಷವಾದಂತಹ ಪೂಜೆ ತಿಂಥಣಿ ಮೌನೇಶ್ವರನ ಹಂತಕ್ಕೆ ನಡೀತೈತಿ. ಇಂತಹ ಮೌನೇಶ್ವರನ ಜಾತ್ರೆ ವಿಷಯ ಬಂದಾಗ ಎಲ್ಲರೂ ಕೂಡಿ ಕಣ್ಣೊಳ್ಳೆಯಿಂದ ಮೌನೇಶ್ವರನ ಜಾತ್ರೆಗೆ ಹೋಗೋಣ ಅಂಥೇಳಿ ನಿರ್ಣಯ ಮಾಡಿದರು. ಸಿದ್ಧಲಿಂಗ ಮಹಾರಾಜರು ತಾವೂ ಬರ್ತೇನೆ ಅಂಥೇಳಿ ಅಪ್ಪಣೆ ಕೊಟ್ಟರು. ಎಲ್ಲರೂ ತಮಗೆ ಬೇಕಾದಂಥ ವಸ್ತುಗಳನ್ನು ತೊಗೊಂಡು ಹೋಗ್ತಿದ್ರು. ಒಬ್ಬನ ಮನೆಯೊಳಗೆ ಆಕಳಿದ್ದು, ಆಕಳದ ಒಂದು ಹಾಲನ್ನು ಮಡಿಯಾಗಿ ಹಿಡಿದು ಅದರಿಂದ ಮೊಸರು ಬೆಣ್ಣೆ ತುಪ್ಪವನ್ನು ತಯಾರು ಮಾಡಿ ತುಪ್ಪವನ್ನು ತೆಗೆದುಕೊಂಡು ಬರುವಂತಹ ಭಾರವನ್ನು ಸಿದ್ಧಲಿಂಗೇಶ್ವರರಿಗೆ ಹಾಕಿದರು. ಜಾತ್ರೆಯ ಜಾಗರಣೆಯ ದಿವಸ ಮಹಾತ್ಮರಿಗೆ ಬಡಿಸಲಿಕ್ಕೆ ತುಪ್ಪ ಅಂಥೇಳಿ ಸಿದ್ಧಲಿಂಗೇಶ್ವರನ ಹಂತಿಗೆ ಇಟ್ಟವಾದರು. ಸಿದ್ಧಲಿಂಗೇಶ್ವರರು ಅವ್ರನ್ನೆಲ್ಲ ಮುಂದೆ ಕಳಿಸಿ ನಾ ಬರ್ತೇನೆ ಹೋಗ್ರಿಪ್ಪ ಅಂದರು. ಚೌಧರಿ ಸಾವ್ಕಾರಿಗೆ ಹೇಳ್ತಾರೆ, ನಾನು ಜಾತ್ರೆಗೆ ಹೋಗ್ಬೇಕಂತೇಳಿ. ಸಾವ್ಕಾರ ಹೇಳ್ತಾನೆ, ಇನ್ನು 2 ದಿವಸನೊಳಗೆ ನನ್ನ ಒಂದು ಮನೆಗೆ ಏನು ನಾವು ಈ ಕಟ್ಟಿಗೆಯ ಕೆಲಸವನ್ನು ಮಾಡ್ಸಾಕತ್ತೀವಿ, ಅದಕ್ಕೆ ಅಂಕಣವನ್ನು ಹಾಕುವಂಥ ಪವಿತ್ರವಾದ ಮುಹೂರ್ತ ಐತೆ. ಅದಕ್ಕೆ ನೀ ಯಾವ ಜಾತ್ರೆಗೆ ಹೋಗುವ ಅವಶ್ಯಕತೆ ಇಲ್ಲ, ನೀ ಇಲ್ಲಿ ನನ್ನ ಕೆಲಸ ಮೊದಲು ಮಾಡಬೇಕು ಅಂತ ಹಠ ಹಿಡಿದು ಒತ್ತಾಯ ಮಾಡಿದ. ಆವಾಗ ಬೇರೆ ದಾರಿ ಇರಲಾರ್ದ ಅಲ್ಲಿ ಕೆಲಸ ಮಾಡ್ತಿದ್ರು. ರಾಜ ಆ ಮಡ್ಗಿ ಕೆಲಸ ಮಾಡುವಾಗ ಅವ ಶ್ರೀಮಂತ ಇವ್ರನ್ನ ಬಿಟ್ಟು ಸರಿತಿರ್ಕಿಲ್ಲ, ಯಾಕಂದ್ರೆ ಇವರೆಲ್ಲರೂ ಹೋಗಿಗ್ಯಾರ ಅಂಥೇಳಿ ಅವಾಗ ಸಂಶಯ. ರಾತ್ರಿ 12ರ ಮಠ ಅವ್ರ ಜೋಡಿ ಕುಂತ ಮುಂದೆ ಮತ್ತೆ ಬೆಳಿಗ್ಗೆ 6 ಗಂಟೆಗಂದ್ರೆ ಬಂದವ್ರ ಹಂತಕ್ಕೆ ಕುಂಡಿರ್ತಿದ್ದ ಶ್ರೀಮಂತ. ನಾಳೆ ಜಾತ್ರೆ ಇತ್ತು, ಇವತ್ತು ರಾತ್ರಿ ಮಠನ ಕುಂತಾನ. ಜಾತ್ರೆಗೆ ಹೋದಂಥ ಭಕ್ತರಂತಿದ್ರು, ತುಪ್ಪ ತರಬೇಕಾಗಿತ್ತು, ಇವತ್ತು ರಾತ್ರಿ 1 ಗಂಟೆಗೆ ಪ್ರಸಾದ ಆರಂಭ ಆಗತೈತಿ, ಆ ಸಾಹುಕಾರ ನಮ್ಮ ಗುರುಗಳನ್ನ ಬಿಟ್ಟಿಲ್ಲ ಅಂಥೇಳಿ ಎಲ್ಲರೂ ದುಃಖ ತಪ್ತರಾಗಿ ಅಡುಗೆ ತಯಾರಿ ಮಾಡ್ತಿದ್ರು ತಿಂಥಣಿ ಒಳಗೆ.
ಆ ಒಂದು ಕನ್ನೊಳ್ಳಿಯಿಂದ ತಿಂಥಣಿಗೆ ಆವಾಗಿನ ಕಾಲಕ್ಕೆ ಹೋಗ್ಬೇಕಾದ್ರೆ ಕನಿಷ್ಠ 3 ದಿನ ಬೇಕಾಗುತ್ತಿತ್ತು. ಇನ್ನೇನು ಹೋಗ್ತಾನೆ, ಹೋಗೋಕ್ಕಾಗೋದಿಲ್ಲ, ಬೆಳಗಾದ್ರೆ ಜಾತ್ರೆ ಐತಿ, ರಾತ್ರಿ ಜಾಗರಣೆ ಐತಿ ಅಂತೇಳಿ ಸಾವ್ಕಾರ ಮನೆಗೆ ಹೋದ. ಸಿದ್ಧಲಿಂಗೇಶ್ವರರಿಗೆ ಆ ತುಪ್ಪವನ್ನು ಮುಟ್ಟಿಸಬೇಕಂಥೇಳಿ ಇದು ದೃಢವಾದ ಸಂಕಲ್ಪವನ್ನು ಮಾಡಿ ತುಪ್ಪ ತಗೊಂಡು ರಾತ್ರಿ ಸರ್ವತ್ನ್ಯಾಗ ಹೊಂಟರು. ಹೋಗುವಾಗ ಕಳ್ಳರ ಗಂಟೆ ಬಿದ್ದರು. ಕಳ್ಳರ ಗಂಟೆ ಬಿದ್ದು ಆ ತುಪ್ಪವನ್ನಾದರೂ ಹೊಡಿಬೇಕಂತ ವಿಚಾರ ಮಾಡಿದರು. ಆವಾಗ ಒಂದು ಘಟಸರ್ಪದ ರೂಪವನ್ನು ಧಾರಣೆ ಮಾಡಿ ಸಿದ್ಧಲಿಂಗ ಮಹಾರಾಜರು ಬುಸ್ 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 ಅಂತಿದ್ರಂತ. ಅದನ್ನು ನೋಡಿದಂತಹ ಎಲ್ಲ ಜನರು, ಕಳ್ಳರೇನು ಬಂದಿದ್ದರು, ಗದಗದ ನಡಿಗಿ ಮುಂದೆ ಹೋಗೋಕ್ಕಾಗವತ್ತು, ಹಿಂದೆ ಹೋಗೋಕ್ಕಾಗಬೇಕು ಆಗವಲ್ತು, ಸ್ತಬ್ಧರಾಗಿ ನಿಂತರು. ತಾವು ಮಾಡಿದ ತಪ್ಪಿನ ಅರಿವಾಗಿ ಸಿದ್ಧಲಿಂಗೇಶ್ವರನ ಚರಣಗಳಿಗೆ ನಮಸ್ಕರಿಸಿ ತಪ್ಪಾಯಿತು ಅಂಥೇಳಿ ಕ್ಷಮಾ ಬೇಡಿ ಆ ಸಿದ್ಧಲಿಂಗೇಶ್ವರರ ಒಂದು ಶಿಷ್ಯರಾದರು. ಅಲ್ಲೇ ಇದ್ದಂತಹ ಬಾವಿ ಒಳಗೆ ಸಿದ್ಧಲಿಂಗ ಮಹಾರಾಜರು ತುಪ್ಪದ ಪಾತ್ರೆಯನ್ನು ತಗೊಂಡು ಜಿಗಿದ್ರು. ನೇರವಾಗಿ ತಮ್ಮ ಮಾಯಾಶಕ್ತಿಯಿಂದ ಎಲ್ಲಿ ಪ್ರಕಟರಾಗಿದ್ದರಪ್ಪ ಅಂದ್ರೆ ತಿಂಥಣಿ ಒಳಗೆ. ಇನ್ನೇನು ಮಹಾತ್ಮರ ಊಟವನ್ನು ಆರಂಭ ಮಾಡಬೇಕು, ಅಷ್ಟರೊಳಗೆ ತುಪ್ಪವನ್ನು ತಗೊಂಡು ಹೋಗಿ ಎಲ್ಲರಿಗೂ ತುಪ್ಪವನ್ನು ಬಡಿಸಿ ಸಂತೋಷಪಡಿಸಿ ಮೌನೇಶ್ವರನ ದರ್ಶನವನ್ನು ತಗೊಂಡು ಎಲ್ಲ ಭಕ್ತರಿಗೂ ಅಭಯವನ್ನು ನೀಡಿ ಮತ್ತೆ ಬೆಳಗಿನ ಜಾವ 5 ಗಂಟೆಗೆ ಅಲ್ಲಿಂದ ಮಾಯಾಶಕ್ತಿಯಿಂದ ಕಣ್ಣೊಳ್ಳಿಗೆ ಬಂದು ತಮ್ಮ ಕಾರ್ಯವನ್ನು ಮಾಡ್ತಿದ್ರು. 6 ಗಂಟೆಗೆ ಸಾಹುಕಾರ ಬಂದ, ಏನಪ್ಪ ಸಿದ್ಧಲಿಂಗೇಶ, ರಾತ್ರೆಲ್ಲ ಮಲ್ಕೊಂಡೆ ಇಲ್ಲೇನಪ್ಪ, ಹಿಂಗೆ ಕೆಲಸ ಮಾಡತೀನಂತ ಕೇಳಿದ. ಸಿದ್ಧಲಿಂಗೇಶ್ವರರು ಹೇಳಿದರು, ನಾನು ರಾತ್ರಿ ತಿಂಥಣಿಗೆ ಹೋಗಿ ತುಪ್ಪವನ್ನು ಬಡಿಸಿ ಬಂದೆ ಮಹಾತ್ಮರಿಗೆ ಅಂತ ಹೇಳಿದರು. ಆವಾಗ ಆ ಶ್ರೀಮಂತಗೆ ನಂಬಿಕೆ ಆಗವಲ್ತು, ನೀ ಸುಳ್ಳು ಹೇಳಕತ್ತಿ ಅಂದ. ಸಿದ್ಧಲಿಂಗೇಶ್ವರ ಹೇಳಿದ್ರು, ನನ್ನ ಜನ್ಮದೊಳಗೆ ಸುಳ್ಳು ಹೇಳಿ ಗೊತ್ತಿಲ್ಲ, ಇನ್ನೊಬ್ಬರಿಗೆ ಮೋಸ ಮಾಡಿ ಗೊತ್ತಿಲ್ಲ ಅಂದರು. ಆವಾಗ ಸಿದ್ಧಲಿಂಗ ಮಹಾರಾಜರ ಒಂದು ಮಹಿಮೆ ಗೊತ್ತಾಗೋದಿಲ್ಲ ಅಂತೇಳಿ ರಾಜ ಸುಮ್ಮನಾದ ಶ್ರೀಮಂತ. ಮುಂದೆ 4 ದಿವಸ ಬಿಟ್ಟ ಮೌನೇಶ್ವರನ ಜಾತ್ರೆಯನ್ನು ಮುಗಿಸಿ ಬಂದಂತಹ ಎಲ್ಲ ಜನರು ಸಹಿತ ಶ್ರೀಮಂತಗೆ ಹೇಳಿದರು, ಏನಂದ್ರೆ, ನಾವು ಇಲ್ಲಿ ಬಿಟ್ಟು ಹೋದಂತಹ ತುಪ್ಪವನ್ನು ಸಿದ್ಧಲಿಂಗೇಶ್ವರರು ರಾತ್ರಿಯಲ್ಲಿ ಬಂದು ಕೊಟ್ಟು ಮೌನೇಶ್ವರನ ದರ್ಶನವನ್ನು ಪಡೆದು ಹೋದ್ರಂತೆಲ್ಲರೂ ಹೇಳಿದರು. ಆವಾಗ ಸಿದ್ಧಲಿಂಗೇಶ್ವರರ ಶ್ರೀಚರಣಕ್ಕೆ ನಮನಗಳನ್ನು ಸಲ್ಲಿಸಿ ಆ ಶ್ರೀಮಂತ ಸಿದ್ಧಲಿಂಗೇಶ್ವರರ ಮಹಿಮೆಯನ್ನು ಕೊಂಡಾಡಿದ. ಇವತ್ತಿನ ಮಠಾನು ಸಹಿತ ಕನ್ನೊಳ್ಳಿ ಒಳಗೆ ಸಿದ್ಧಲಿಂಗ ಮಹಾರಾಜರು ಕಟ್ಟಿದಂತಹ ಆ ಕನ್ನೊಳ್ಳಿ ಸಾಹುಕಾರನ ಸುಂದರವಾದಂತಹ ಮನೆಯನ್ನು ನಾವು ನೋಡಬಹುದು ಅಂತ ಹೇಳ್ತಾರೆ. ಇಂತಹ ಅಘಟಿತವಾದಂತಹ ಲೀಲೆಯನ್ನು ಕೇಳುವುದೇ ಒಂದು ಭಾಗ್ಯ. ಅಂತಹ ಸದ್ಗುರು Lachyana Siddhalinga Maharaj ರ ಕೃಪಾದೃಷ್ಟಿ ನಮಗೆ ನಿಮಗೆ ಸದಾಕಾಲ ಇರಲಿ ಎಂದು ಬೇಡಿ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ.